ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈಗ ನಮ್ಮ blog ಸ್ಟಾರ್ಟ್ ಆಗಿದೆ. ಈಗ ಇಲ್ಲೇ ಗುಡ್ಡ ತಿರ್ಗಾಕ್ ಹೋಗ್ತೀವಿ ನೋಡ್ರಿ, ಎಲ್ಲ ಫ್ರೆಂಡ್ಸ್ ಕೂಡಿ. ಮುಂದೆ ಹೋಗ್ತಾ ಹೋಗ್ತಾ ಏನೇನು ಕಾಣ್ತಾವು, ಏನೇನ್ ಇಲ್ಲೋ ಎಲ್ಲ ತೋರಿಸ್ತೀವಿ. ಎಂಡ್ ಮಟ್ಕ ಎಲ್ಲ video ನೋಡ್ರಿ. ಈಗ ಬಿಸಿಲು ಒಂದು ಕೆಟ್ಟ ಬಡ್ಯಾಕತೈತಿ. ಈಗ ನೋಡ್ರಿಪ್ಪ, ನಮ್ಮ ಫ್ರೆಂಡ್ಸ್ ಎಲ್ಲಾರು ಹೆಂಗ್ ಹೊಂಟಿವಿ ನಾವು ತೋರಿಸ್ತೀವಿ ನಾವು. ಮುಂದಿನ ಏನೇನ್ ಆಕೈತೋ ಏನೇನ್ ಇಲ್ಲೋ ಎಲ್ಲ ನೋಡ್ರಿ ಅಂತ. blog ಇನ್ನೂ ಮುಂದೆ ಭಾಳ ಐತಿ, ಹಂಗ ನೋಡ್ರಿ video. ಇದು ಓಡ್ಸಾಕ್ ಹೋಗ್ಬೇಡ್ರಿ ಒಟ್ಟ. ನೋಡ್ತೀರಿ ಹಂಗ, ನೋಡ್ತೀರಿ ಹಂಗ video. ಎಲ್ಲೆಲ್ಲಿ ಹೊಂಟೀವಿ ಎಲ್ಲೆಲ್ಲಿ ಇಲ್ಲ ನಮ್ಗ ಗೊತ್ತಿಲ್ರಿ. ಹಂಗ ಸುಮ್ಮ ಅಡ್ಡಾಡ್ಕೊಂತ ಹೊಂಟೀವಿ. ಏನ ಕೆಲಸ ಸೂಟಿ ಆಗೈತ್ರಿ.
ಹಾವು ಹಾವು.
ಯವ್ವ ನೋಡ್ರಿ, ಇದು ಇಂಥ ಪಾಲ್ತು ನೋಡ್ರಿ. ಏನಾರ ಹೇಳ್ತಾನ್ರಿ ಇವ ಹಾವ ಗೀವ ಅಂತ. ನಾವು ಹಂಗ ಹೆದರ್ತೀವ್ರಿ. ಇವು ಯಪ್ಪ, ಇಲ್ಲಿ ನೋಡ್ತೀನಿ, ಭಾಳ ಕೆಟ್ಟ ಐತ್ರಿ ಹುತ್ತ. ಗುಳಿಯಾಕತ್ತೀರಿ ನೋಡ್ರಿಪ್ಪ, ಗುಡ್ಡ ಸುಸ್ತಾಗಿ ಬಿಟ್ಟೈತಿ. ಗುಡ್ಡ ನೋಡ್ರಿ ಇಲ್ಲಿ ಹೆಂಗೈತಿ. ಬಾ ರ್ಯಾಪರ್ ನೋಡ್ರಿ ಇವ, ನಮ್ಮ ಊರಿನ ರಾಮದೂರ್ ರ್ಯಾಪರ್. ಹಂಗ ನೋಡ್ರಿ ಇಡೀ ಹಂಗೈತಿ. ಯಪ್ಪ, ಅದು ಏನ್ ಹುತ್ತು ಕಾಣಕತ್ತಾವ್ರಿಪ್ಪ. ಎಲ್ಲಿ ಹೋಗ್ತೀವಿ ಅಲ್ಲಿ ಹುತ್ತು ಕಾಣಕತ್ತಾವ್ರಿಪ್ಪ. ನನಗಂತೂ ಭಾಳ ಕೆಟ್ಟ ಅಂಜಿಕೆ ಬರತೈತಿ. ಹುತ್ತು ತೋರಿಸ್ತೀನಿ ನೋಡ್ರಿ ಹೆಂಗೈತಿ ಇದು. ನೋಡ್ರಿ ಇದು ಅಪ್ಪ ಹುತ್ತು. ಪಟಕ್ಕನೆ ಯಾವ್ದಾರ ಒಂದು ಹಾವು ಬಂತಂದ್ರ ಜಿಗ್ದಾಡ್ ಬಿಡ್ತೀವಿ ನಾವು ಐದು ಮಂದಿ. ಅಪ್ಪ ನೋಡ್ರಿಪ್ಪ, ಯಾವ ಪತಿ ಐತಿ ಅದು ಹುತ್ತ. ಇಲ್ಲಿ ನೋಡ್ರಿ, ಇಬ್ರು ಹೆಂಗ್ ಹೊಂಟಾರ. ಅವ್ರ ಹೊಂಟಾರಿಪ್ಪ ಇಬ್ರು ಮುಂದೆ. ಭಾಳ ಕೆಟ್ಟರಿಪ್ಪ. ನನಗಂತೂ ಅಂಜಿಕೆ ಬರಾಕತೈತಿ. ಇವ್ರ ಹಿಂದೆ ಹಿಂದೆ. ಯಪ್ಪ ಯಪ್ಪ, ನಾ ಎಲ್ಲಿ ಬೀಳ್ತೀನೋ ಎಲ್ಲಿ ಮಾಡ್ತೀನೋ.
धैर्य
ಸಾಕ್ ಸಾಕಾಗೈತಿ. ಅಲ್ಲಿ ಒಬ್ಬ ಕುಂತಾನ, ಅಲ್ಲೋ ಇಬ್ರು ನಿಂತಾರ, ಇಲ್ಲೊಬ್ಬ ಹೊಂಟಾನ. ನನಗಂತೂ ಬ್ಯಾಸರ ಆಗೈತಿ. ಇಲ್ಲಿ ನೋಡ್ರಿಪ್ಪ, ಯಾವ ಪತಿ ಟ್ಯಾಗ್ ಐತಿ ಇಲ್ಲಿ. ಇಲ್ಲಿ ಇಳಿದ ನಮ್ಮ ಜೀವನ ಹೋಕೈತ್ರಿ. ಹೆಂಗೈತಿ ನೋಡ್ರಿ ಇಲ್ಲಿ. ಇದು ಹೆಂಗೈತಿ ನೋಡ್ರಿಪ್ಪ ಇಲ್ಲಿ. ಜಂಗಲ್ ರೀಪ, ಕಾಡಿಂದಂಗ ಐತ್ರಿ ಕಾಡ.
ಹಿಂಗ್ ತಳಗಿಳಿ ಹಿಂಗ್ ಹೋಗಿ.
ಭಾಳ ಡೇಂಜರ್ ಐತ್ರಿ ಇದು.
ಹಿಂಗ್ ಹೋಗುನ್ ಬಾಲಿಪ್ಪ. ಇಲ್ಲಿ ಹೆಂಗ್ ಹೋಗೋನಿ?
ಡೇಂಜರ್ ಕಾಡ್ರಿ. ನಾವು ಹಂಗ ಅಡ್ಡಾಡ್ಕೊಂಡ್ ಬಂದೀವಿ. ನನಗಂತೂ ಈಗ ಫುಲ್ ಅಂಜಿಕೆ ಬರಾಕತೈತಿ. ನಾವು ವಾಪಸ್ ಹೆಂಗ್ ಹೋಗುದಂತ ನೋಡುನ್ ಬರ್ರಿ. ಮುಂದೆ ಏನೇನ್ ಆಕೈತಿ ಏನೇನಿಲ್ಲೋ, ಏನ್ ಮನಿಗೆ ಹೋಗ್ತೇವ ಇನ್ನಿ ಇಲ್ಲೇ ಎಂಡ್ ಆಕೈತಿವ ನಮ್ದು ಅದು. ಅವ್ರು ಹಂಗ ಮುಂದೆ ಹೊಂಟಾರ ಹೊಂಟಾರಿಪ್ಪ. ನನಗಂತೂ ಮುಂದೆ ಹೋಗಾಕ ಆಗ್ವಲ್ತು. ಹೆಂಗ್ ಹೊಂಟಾರ ನೋಡ್ರಿಪ್ಪ. ನಾ ಅದ್ರಾಗ ಹಾಫ್ ಟೀ ಶರ್ಟ್ ಹಾಕೊಂಡಿನಿ. ನನಗಂತೂ ಅದ ಇದು ನಟ್ಟ ನಡಾಕತ್ ಬಿಟ್ಟವ್ರಿಪ್ಪ. ಗಿಡದ್ದು ಭಾಳ ಡೇಂಜರ್ ಇಪ್ಪ ಅದ.
ಆ ಗುಡ್ಡ ಅಲ್ಲ, ಆಚಿ ಕಡೆ ಗುಡ್ಡದಿಂತ್ರ ಬರಾಕತ್ತೀವಿ ನಾವು. ಹಂಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ. ಇಲ್ಲಿ ಒಟ್ಟ ಗಿಡನ ಇಲ್ರಿ, ಎಲ್ಲ ಕಲ್ಲು ಕಲ್ಲು ಅದಾವ. ನೋಡಿದ್ದು ನಮ್ಮ ದೋಸ್ತ್ರ ಅಲ್ಲಿ ಹೋಗುನು ಇಲ್ಲಿ ಹೋಗುನು ಅಂತ ಬಡ್ದಾಡಕತ್ತಾರ. ಅಪ್ಪ, ನನಗಂತೂ ಸಾಕು ಸಾಕಾಗೈತ್ರಿ, ಮಾತಾಡಕ್ ಬರವಲ್ತ್ರಿ ನನಗ, ಹಂಗ ಮಾಡಾಕತ್ತಾರ ಇವ್ರು. ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗದಾನ ನಮ್ಮ ರ್ಯಾಪರ್ ಸಿದ್ದಿಕ್. ಅಪ್ಪ ಇದು ಅಪ್ಪ ಯಾಪತಿ ಐತಿ ನೋಡ್ರಿಪ್ಪ. ಇಲ್ಲಿ ಒಳಗೆ ಪೂರ ಟ್ಯಾಗ್ ನೋಡ್ರಿ ಇದು. ಇಲ್ಲಿ ನೋಡ್ರಿದು. ಅಯ್ಯೋ ಯಪ್ಪ, ಇವ ಹೊಂಟಾನ್ರಿ ತಳಗ ಬಡ್ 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 ಅಂತ. ಅಯ್ಯೋ ಯಪ್ಪ, ಏನು ಗುಡ್ಡ ರೀಪ್ಪ ನೀವು.
ನಮ್ಮ ರಾಮದುರ್ಗ ಶಿವಮೂರ್ತಿ ಹಿಂಗಿದ್ ಗುಡ್ಡ ತೋರಿಸ್ತೀವಿ.
ನೀವು ಒಟ್ಟ ತಪ್ಪಿನೂ ಬರಬ್ಯಾಡ್ರಿ ಹಿಂಗ ಗುಡ್ಡಕ್ಕೆ ಅಡ್ಡಾಡಕ್ಕ. ನಾವು ಭಾಳ ಧೈರ್ಯದಾರಲ್ರಿಪ್ಪ. ಯಪ್ಪ ನೋಡ್ರಿಪ್ಪ, ಅಯ್ಯೋ ಯಪ್ಪ, ಅಯ್ಯೋ, ಒಟ್ಟ ಗುಡ್ಡಕ್ಕೆ ಬರಬ್ಯಾಡ್ರಿ. ಇಲ್ಲಿ ಒಂದು ಹನಿ ನೀರು ಸಿಗಂಗಿಲ್ರಿ ನಿಮಗೆ. ನೀವು ಬರುದಾದ್ರೂ ಒಂದು ಕೊಡ ನೀರು ಎತ್ಕೊಂಡ್ಸ್ಕೊಂಡ್ ಬರ್ರಿ. ಸುಮ್ಮ ಎದಕ್ಕೆ ತ್ರಾಸ ತಗೋತೀರಿ? ಬರಾಕ ಹೋಗ್ಬೇಡ್ರಿ, ಒಟ್ಟ ಒಟ್ಟ ಬರಾಕ ಹೋಗ್ಬೇಡ್ರಿ. ನೋಡ್ರಿಪ್ಪ ಅದು ಗುಡ್ಡ. ನನಗಂತೂ ಸಾಕು ಸಾಕಾತ್ರಿಪ್ಪ. ಇವ್ರ ಗೂಡ ಅಡ್ಡಾಡಿ ನಂದೆಲ್ಲ ಸಂತಿ ಬಗೆಹರಿತೈತ್ರಿ. ಮೊದ್ಲು ಬ್ಯಾಸರ ಬರತೈತಿ ನನಗೆ, ಬಿಸಿಲು ಬಂದು ಕೆಟ್ಟ ಬಡ್ಯಾಕತೈತ್ರಿ ಅಪ್ಪ. ನೋಡ್ರಿಪ್ಪ, ಇಲ್ಲಿ ಬಂದೀವಿ.
blog ಚಲೋ ಆದ್ರೆ.
ಯಪ್ಪ, ಭಾಳ ಕೆಟ್ಟ ಕಲ್ಲು ಅದಾವ್ರಿ ಇಲ್ಲಿ. ಎಲ್ಲಿ ಬೀಳ್ತೀನಿ ಎಲ್ಲಿ ಇಲ್ಲೋ.
ಚಲೋ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿಪ್ಪ ಅದು.
support ಮಾಡ್ರಿ.
ಹತ್ತುದು ಇಳಿದು. ಅಪ್ಪ, ಜಂಪ್ ನೋಡ್ರಿ ಇದು, ಉದ್ದ ಜಂಪ್. ಅಪ್ಪ, ಹೆಂಗೈತ್ ನೋಡ್ರಿಪ್ಪ ಅದು. ಇವ್ರು ಬಂದು ಚೀರಾಡಕತ್ ಬಿಟ್ಟಾರ ಇಲ್ಲಿ. ಒಳಗ ಫುಲ್ ರಾವ್ ಐತ್ರಿ ಇಲ್ಲಿ, ಫುಲ್ ರಾವಸ್. ನೋಡ್ರಿ ಇಲ್ಲಿ. ಹೆಂಗೈತ್ ನೋಡ್ರಿಪ್ಪ ಇಲ್ದು. ಭಾಳ ಡೇಂಜರ್ ಐತ್ರಿ ಇದು. ನೋಡ್ರಿಪ್ಪ ಅದು ಹೆಂಗೈತ್ ನೋಡ್ರಿಪ್ಪ ಇಲ್ಲಿ. ಇಲ್ಲಿ ಹಿಂಗೆ ಹೋಗುದಂದ್ರೆ ಭಾಳ ಕೆಟ್ಟ ಅಂಜಿಕೆ ರೀ. ಇಷ್ಟು ಒಳಗೆ ಹೋಗ್ಬೇಕು ನೋಡ್ರಿಪ್ಪ. ಅದು ಕಲ್ಲು ಅದಾವ, ಇದ್ರಾಗ ಹೋಗ್ಬೇಕು ನಾವು. ಹೆಂಗೆ ಹೋಗ್ಬೇಕು ನೋಡ್ರಿ ಅಪ್ಪ. ಅದು ಅಂಜಿ ಅಂಜಿ ಹೊಂಟೀವ್ರಿ. ನೋಡ್ರಿ, ನಮ್ಮ ದೋಸ್ತರು ಎಲ್ಲಾರು ಹೆಂಗೆ ಹೊಂಟಾರಿಪ್ಪ ಇವ್ರು. ನನಗಂತೂ ಕೆಟ್ಟ ಅಂಜಿಕೆ ಬರತೈತ್ರಿ ಇಲ್ಲಿ ಇಂಥ ಕಲ್ಲಿನ್ಯಾಗ ಹೋಗಾಕ. ಬಿದ್ದಿ ಅಂದ್ರೆ ನಮ್ಮ ನಡ ಕೈಕಾಲು ಮಕ ಎಲ್ಲ ಹೊಡಿತಾವ್ರಿ ಕೆಳಗೆ ಬಿದ್ವಿ ಅಂದ್ರೆ. ಅವ್ರದ್ದು ಪಟ್ ಪಟ್ ಹೊಂಟಾರ್ರಿ, ನನಗಂತೂ ಹೋಗಾಕ ಆಗವಲ್ತ.
ಅಂತೂ ಅಲ್ಲಿ ನೀರು ಕಂಡೂರಿ. ಸ್ವಲ್ಪ ಕೈಕಾಲು ಮಕ್ಕ ತಕ್ಕೋಬೇಕ್ರಿ ಈಗ ಹೋಗಿ. ಅದ ನೀರು ಕುಡಿದ್ನ ಕುಡಿದ್ನ, ನೀರಷ್ಟು ಭಾಳ ಕೆಟ್ಟ ಆಗೈತ್ರಿ ನನಗೆ.
ಇಂಥ ಟೈಮಿಗೆ ಅದ ನೀರು ಉಪಯೋಗ.
ಅದ ನೀರು ಭಾಳ ಚಲೋ ರೀ ಈಗ ಇಂಥ ಟೈಮಿಗೆ. ಮುಂದೆ ನೋಡ್ರಿ, ಹಂಗ video ಭಾಳ ಐತಿ. ಇಲ್ಲಿ ನೋಡ್ರಿ, ಇದು ಹೆಂಗೆ ಇಳಿದು ಹೆಂಗೆ ಇಲ್ಲೋ. ನನಗಂತೂ ಭಾಳ ಕೆಟ್ಟ ಅಂಜಿಕೆ ಬರಾಕತೈತಿ ನೋಡುದು. ಅಂತೂ ಇಂತೂ ಗುಡ್ಡದಿಂತ ತಳಗ ಇಳಿದ್ವಿ.
ಪೈಲಾ ಈಗ ವಿಡಿಯೋ ಕರ್.
ತಳಗ ಇಳದ ಹೊಂಟಿ ನೋಡ್ರಿ ಈಗ ಎಲ್ಲಾರು. ಯಪ್ಪ, ಜಂಗಲ್ ಇದ್ದಂಗೆ ಐತ್ರಿಪ್ಪ ಇದು ಒಳಗೆ. ಭಾಳ ಕೆಟ್ಟ ಐತ್ರಿಪ್ಪ. ಎಲ್ಲಿಂತ್ರ ಭಾಳ ದೂರಿಂತ್ರ ಬಂದೀವ್ರಿಪ್ಪ ನಾವು ನಡ್ಕೊಂತ. ಇಲ್ಲಿ ಒಳಗೆ ಬಂದು ಬಿಟ್ಟಿವಿ. ಎಲ್ಲೆಲ್ಲಿ ಹೊಂಟೀವಿ ಎಲ್ಲೆಲ್ಲಿ ಇಲ್ಲ ನಮಗೂ ಗೊತ್ತಿಲ್ಲ. ಸುಮ್ಮ ಒಟ್ಟು ಹೊಂಟೀವಿ ಅಡ್ಡಾಡ್ಕೊಂತ. ನೋಡ್ರಿ ಈಗ, ಯಪ್ಪ, ಇಲ್ಲಿ ನೋಡ್ರಿಪ್ಪ, ಇಂಥವ್ರು ಇರ್ತಾರ ನೋಡ್ರಿಪ್ಪ. ಇಂಥವ್ರು ನಮ್ಮ ದೋಸ್ತರು ಒಟ್ಟು ಪಾಜಲ್ ಮಾಡ್ಕೊಂತ ಈ ಪತಿ ಇರ್ತಾರ್ರಿ. ಅಲ್ಲಿ ಮುಂದೆ ಹೊಂಟಾರ್ರಿ ಅವ್ರ. ನನಗಂತೂ ಕೆಟ್ಟ ಬ್ಯಾಸರ ಬಂತ್ರಿ. ಎಲ್ಲೆಲ್ಲಿ ಹೊಂಟೀನಿ ಎಲ್ಲೆಲ್ಲಿ ಇಲ್ಲ ಅಂತ ನನಗೆ ಗೊತ್ತಾವಲ್ತ. ಹಂಗ ಮುಂದೆ ನೋಡ್ತೀರಿ, video ಭಾಳ ಐತಿ ಇನ್ನೂ video ತೋರ್ಸುದು. ಹೆಂಗೈತಿ ನೋಡ್ರಿಪ್ಪ ಅದು. ಯಪ್ಪ, ಡೇಂಜರ್ ಭಾಳ ಐತ್ರಿಪ್ಪ ಇದು. ಎಲ್ಲಾರು ಬಿದ್ದು ಏನಾರ ಆತಂದ್ರ ಯಾರಿಗೆ ಸಂಬಂಧ ರೀ? ಇಂಥ ಕಡೆ ಒಟ್ಟ ಬರಾಕ್ ಹೋಗ್ಬೇಡ್ರಿ. ಎಂಜಾಯ್ ಮಾಡ್ಬೇಕಂದ್ರ ಒಂದು ಬಾಟ್ಲಿ ನೀರಾರ ತೊಗೊಂಬರ್ರಿ ಕುಡ್ಯಾಕ. ಭಾಳ ಡೇಂಜರ್ ಐತ್ರಿ ಇದು. ಅಂತೂ ಪೂರಾ ಜಂಗಲ್ ಇದ್ದಂಗ ಐತ್ರಿ ಕಾಡ. ಒಮ್ಮೆ ಕಾಡ್ರಿ, ಭಯಾನಕ ಕಾಡ್ ಇದ್ದಂಗ ಐತ್ರಿ. ನೋಡ್ರಿ, ಯಾಪತಿ ಐತ್ರಿ ಇದು ಕಾಡ. ಬರ್ರಿ, ಮುಂದೆ ಹೆಂಗ ತೋರಿಸ್ತೀವಿ, ಏನೇನೈತಿ ಏನೇನಿಲ್ಲ ಎಲ್ಲ ನೋಡ್ರಿ. ಇದು ಹೆಂಗೈತಿ ನೋಡ್ರಿ ಇದು. ಈಗ ಬಂದು ಈಗ ನೀರಿನ ಕಡೆ ಬಂದೀವ್ರಿ. ಇಲ್ಲಿ ನೀರ್ ಐತ್ರಿ ನೋಡುದು. ಭಾಳ ಡೇಂಜರ್ ಇಪ್ಪ ಇದು. ನೋಡುದು, ಒಟ್ಟ ಹೋಗಾಕ ದಾರಿನ ಇಲ್ರಿ ಇಲ್ಲಿ. ಅಪ್ಪ, ನೋಡ್ರಿದು ಹೆಂಗ್ ಹೊಂಟೀವಿ ಹೆಂಗಿಲ್ಲ ನಮಗೂ ಗೊತ್ತಿಲ್ಲ. ಹಂಗ ಒಟ್ಟು ಹೊಂಟೀವಿ ನೋಡುದು. ಬ್ಯಾಸರ ಆಗೈತ್ರಿ ಇವಂಗ ಅವ್ರೆಲ್ಲಾರ್ದು. ನೋಡುದು, ಅವ್ರು ನೀರು ನೋಡಿಕೊಳ್ಳೆ ನೀರು ಮಕ್ಕ ತಕೊಳಕತ್ರಿ. ನಾನು ಈಗ ಮಕ್ಕ ತಕೋಬೇಕ. ನೋಡುದು, ಫುಲ್ ಕೋಲ್ಡ್ ಐತ್ರಿ ಇಲ್ಲಿ.
हाँ, उन पर भैया अरे Tamajid.
ನೋಡ್ರಿಪ್ಪ, ಅದು ನೀರ್ ನೋಡಿಸ್ಕೊಳ್ಳಿ ನೀರು.
पानी आवाज.
ಯಾ. ಅಪ್ಪ, ನೀರ್ ನೋಡಿಕೊಳ್ಳಿ.
बेटा, मैं बेको कर में कितना पानी है.
ನೀರ್ನ್ಯಾಗ ಜಳಕ ಮಾಡಬೇಕು ಅನ್ನಾಕತೈತಿ ಈಗ. ನೀರ್ನ್ಯಾಗ ಜಳಕ ಮಾಡ್ತೀರಿ ಈಗ.
रोड को आने अभी जला दे.
ಹಂಗ ನೋಡ್ತೀರಿ, ಸ್ವಲ್ಪ ಚಳಿನೂ ಭಾಳ ಕೆಟ್ಟ ಬಿಸ್ಲಿಗೆ ಬಂದೀವ್ರಿ. ಭಾಳ ಕೆಟ್ಟ ಇದು ಆತೈತ್ರಿ. ಓ ಯಪ್ಪ,
हाँ.
ಈಗ ಜಳಕ ಮಾಡ್ಬೇಕನ್ನತ್ತೀನಿ ರೀ. ಜಳಕ ಮಾಡ್ತೀನಿ ಈಗ. ನೋಡ್ರಿ ಈಗ ಜಳಕ ಹೆಂಗ್ ಮಾಡ್ತೀವಿ.
वहाँ पानी आता था देख.
ಉದ್ದಿತ್ತಂದ್ರ ಮಾಡಂಗಿಲ್ರಿ, ಸಾದಿತ್ತಂದ್ರ ಅಷ್ಟ ಜಿಗಿದು. ಯಾಕಂದ್ರ ನಮಗೆ ಇಷ್ಟಾಡ್ಕೊಂಡು ಬರಂಗಿಲ್ಲ, ಮತ್ತು ಇಲ್ಲೇ ನಮ್ದು RIP ಆಗ್ಬಾರ್ದು, ಮತ್ತು ಡೇಂಜರ್ ಐತ್ರಿ ಅಲ್ಲಿ. ಇವು ಓ ಯಪ್ಪ, ನಮ್ಮ ದೋಸ್ತ್ ನೋಡ್ರಿ ದೋ ಇಲ್ಲಿ ಏನ್ರಿಪ್ಪ ಇಂಥವ್ರು ಇರ್ತಾರೆ ನಮ್ಮ ದೋಸ್ತರ. ಹಂಗೆ ಕಳದದು. ಅಲ್ಲಿ ನೋಡ್ರಿ ದೋ ಒಬ್ಬ ಹೆಂಗ್ ಕುಂತಾನ ಮಾನಸಿಕಾಗಿ, ಇಲ್ಲಿ ಒಬ್ಬ ಕುಂತಾನ ಮಾನಸಿಕಾಗಿ. ನೋಡ್ರಿ ಹಂಗ ಮುಂದೆ ಹಿಡಿಯೋ. ಇದು ಭಾಳ ಕೆಟ್ಟ ತಂಡಿ ಅದಾವ್ರಿ ಇವ. ನಾ ಜಳಕ ಮಾಡ್ಬೇಕನ್ನಿ, ನನಗ ತಂಡಿ ಅಂದ್ರ ಆಗ್ಬರುದಿಲ್ಲ. ನಮ್ ಯಾವ ಪತಿ ಮಾಡತ್ತಾನ, ನಮಗೂ ನೀರ್ ಗೊಜ್ಜಾಕತ್ತಾನ. ಸಾಕ್ ಸಾಕಾಗೈತ್ರಿ. ಯಾವ ಹೆಂಗ್ ಮಾಡಾಕತ್ತಾನ ನೋಡ್ರಿಪ್ಪ ಇವಂದು. ನೀರ್ ನೋಡಿದ್ಕು ಒಟ್ಟ ಆಗ್ಬರುದಿಲ್ರಿ ಹಿಂಗ. ಒಟ್ಟ ನೀರ್ನ್ಯಾಗ ಜಿಗಿಬೇಕ ಮಾಡ್ಬೇಕಂತನ್ರಿ. ಇದು ಕ್ಯಾಮ್ರಾ ನೋಡ್ರಿಪ್ಪ, ಒಂದ್ ಮೇ ಕರೀದ್ ಬರಾತೈತಿ ನೋಡ್ರಿ ನಮ್ ದೋಸ್ತ. ಓ ಪಟ್ ಪಟ್ ಹೋಗಿ ಜಿಗಿ ಹೋಗ, ಓ ಪಟ್ ಪಟ್ ಹೋಗ.
मंगल क्या क्या दिख रहा नहीं?
ನೋಡ್ರಿ ತೋರಿಸ್ತೀನಿ ಹಿಂಗ ಇವ್ರು ಹೆಂಗ್ ಹೆಂಗ್ ಮಾಡ್ತಾರ ಹೆಂಗ್ ಹೆಂಗಿಲ್ಲ.
मेरा पूछा क्या तुझे?
ಇವ್ ನೋಡ್ರಿ ಹೆಂಗ್ ಮಾಡ್ತಾನ.
मेरा राजू को पूछा?
ಇದಾಗ ನಮ್ ದೋಸ್ತರಿಗೆ ಒಟ್ಟ ತಡ್ಕೊಳಕ್ ಆಗ್ಲಿಲ್ರಿ. ದೋ ಹೆಂಗ್ ಹೊಂಟಾರ ನೋಡ್ರಿ, ಎಲ್ಲಾ ಅರ್ಬಿ ಕಳದ ಯಪ್ಪ ಹೆಂಗ್ ಹೆಂಗ್ ಅದಾರ ನೋಡ್ರಿಪ್ಪ. ಭಾಳ ಕೆಟ್ಟ ತಂಪೈತ್ರಿ ನೀರ್. ನನಗಂತ್ರು ಒಟ್ಟ ಹೋಗಕ್ ಆಗವಲ್ತ. ಹೆಂಗ್ ಕುಂಡಿ ನೋಡ್ರಿಪ್ಪ ಇವಂದು.
किसने डाला?
ಅಪ್ಪ ನೋಡ್ರಿಪ್ಪ ಯಾವ ಪತಿ ಮಾಡಾತ್ತಾರ ಇವ್ರು.
किसने डाला? अबे पेट में डाल मत बोल।
ಇನ್ನು ಮುಂದೆ ಭಾಳ ಐತ್ರಿ ನೀರು ಹೋದ್ರ. ಆದ್ರ ನಮಗೆ ಇಷ್ಟ ಬರಾಕ ಸುಸ್ತಿ ಭಾಳ ಐತ್ರಿ. ನಾನು ಜಳಕ ಮಾಡ್ಬೇಕನ್ನಿ, ಫುಲ್ ತಂಡಿ ಐತ್ರಿ ನೀರು. ಬ್ಯಾಡ್ರಿಪ್ಪ ಮಾಡ್ಬೇಕನ್ನಿ, ಆದ್ರ ಓ ಇವು
ತಂಡ್ಯಾಗ ತಿಂಡಿಗೆ ಎದೀವ್ರಿ, ಆದ್ರ ಗೊತ್ತಾಗೋಲ್ತ ಏನೇನ್ ಆಕೇತಂತ. ಜೈ ಹಿಂದ್ ಜೈ ಭಾರತ್. ಏ ಸಾಜಿದ
ಇಂಥ ಸೊಳ್ಳೆ ಮಕ್ಳು ಅದಾರ್ರಿ ನಮ್ಮ ದೋಸ್ತ. ಹಂಗ ಮುಂದ್ ನೋಡಿದ್ರಿ, ನಾ ಜಳಕ ಮಾಡ್ಬೇಕನ್ನಿ, ಆದ್ರ ಜಳಕ ಮಾಡಕ್ ಆಗ್ಲಿಲ್ಲ. ಭಾಳ ಕೆಟ್ಟ ನೀರು ತಂಡಿ ಅದಾವ್ರಿ. ನನಗೆ ತಂಡಿ ಅಂದ್ರ ಆಗ್ಬರುದಿಲ್ಲ ಒಟ್ಟ.
ಇವ್ ಗಡ್ಸ ಅಲ್ರಿ ಇವ.
ಇಲ್ಲಿ ಮತ್ತೆ ಉರಿ ಹಚ್ಚಿ ನೋಡ್ರಿ, ಇಲ್ಲಿ ಉರಿ ಹಚ್ಚಿ ಮಸ್ತಾಗಿ ನಾ ಅಂತೂ ಜಳಕ ಹಂಗ ಬರ್ರಿ. ಏ ಬರ್ರಿಪ್ಪ, ಉರಿ ಹಚ್ಚಿನಿ. First class first class first class ಏನೈತಿ ನೋಡ್ರಿ, ಎಲ್ಲ ಉರಿ ಹಚ್ಚಿ ಹೆಂಗ ನೋಡ್ರಿ ಎಲ್ಲ ಉರಿ ಜಳಕ ಮಾಡಿ ಮಾಡಿ ಸಾಕಾತ, ಅದಕ್ಕೆ ಬಂದು ಕುಂತಾರ ಇಲ್ಲಿ ನೋಡ್ರಿ. ಇವ್ ಬ್ಯಾಡ ಬ್ಯಾಡ ಅಂದ್ರು ಮತ್ತ್ ಹೋಗಿ ಬಂದ ನೋಡ್ರಿ. ಇದು ಅವೊಬ್ಬ ಮಾಡಿಲ್ಲ, ನಾವೊಬ್ಬ ಮಾಡಿಲ್ಲ, ಇವ್ರೆಲ್ಲಾರು ಜಳಕ ಮಾಡಿ ಬಂದಾರ.
ತಂಡ್ಯಾಗ ಎದ್ದೀವಿ ನಾವ್, ತಂಡ್ಯಾಗ ತಿಂಡಿ ಬರತೈತಿ.
ಎಲ್ಲಾರು ಅರ್ಬಿ ಹಾಕೊಂಡ್ ಈಗ ಹೊಂಟಿವಿ. ಎಲ್ಲಾರು ಜಳಕ ಮಾಡಿ ಮಾಡಿ ಸಾಕಾತ. ಈಗ ಹೋಗು ದಾರಿ ಹೆಂಗ ಅನ್ನೋದು ಗೊತ್ತಿಲ್ಲ. ಈಗ ಹೆಂಗಂಗ್ ಹೋಗ್ತೀವಿ ಹೆಂಗಿಲ್ಲ ನೋಡ್ರಿ.
ಅಲ್ಲೇ ಬರೋ ಹಾಕೊಂಡು.
ಈಗ ಬರೋ ದಾರಿನ ಬ್ಯಾರೆ ಇತ್ತ, ಈಗ ಹೋಗೋ ದಾರಿನ ಬ್ಯಾರೆ ಆಗೈತ್ರಿ. ಈಗ
ಈಗ ಚಲೋ ಐತ್ ನೋಡ್ರಿ ದಾರಿ.
ಈ ದಾರಿ ನೋಡ್ರಿಪ್ಪ, ಕಡುಕ್ ಬಿದ್ದ ಬಿಟ್ನಿ ರೀ. ನಮ್ ದೋಸ್ತ್ ಹಿಂದ ಅದಾನಂತ ಉಳಿದ್ನಿ, ಇಲ್ಲಿಕಂದ್ರ ನಂದು ತಲಿ ಗಿಲಿ ಹೊಡೆದ ಎಲ್ಲಾ ಚಿಪ್ಪಾಡ್ ಹಾಕಿತ್ರಿ. ನೋಡ್ರಿ ಎಷ್ಟು ಸ್ಮೂತ್ ಆಗಿ ಎಷ್ಟು ಚಲೋ ಬರಾಕತ್ತಾವ, ಎಷ್ಟು ಹಸನ್ ಅದಾವ ನೋಡ್ರಿ ನೀರು.
ನಮ್ದು ನಾವ ನಡ್ಕೊಂಡ್ ಹೋಗಾಕ ಬ್ಯಾಸರ ಬರಾತೈತಿ. ನಮ್ ದೋಸ್ತ್ ಅಂತರು ದೋರ್ ನಮ್ಮ ಇನ್ನೊಬ್ಬಂಗ್ ಹೊತ್ಕೊಂಡ್ ಬರತಾನ್ರಿ. ಆದ್ರೂ ಭಾಳ ಧೈರ್ಯಶಾಲಿ ರೀ ಇವ. ನೋಡ್ರಿ ಅಪ್ಪ, ಇಂಥಾರು ಇರ್ತಾವ್ರಿ ನಮ್ಮ ಇದ್ರಾಗ ದೋಸ್ತರಾಗ. ನಿಮ್ದು ಯಾರ ಇಂಥ ದೋಸ್ತ್ ಇದೆ ಅಂದ್ರ ಇದು video ಅವಂಗ ತೋರಿಸ್ರಿ. ನೋಡ್ರಿಪ್ಪ, ಅದು ಒಟ್ಟ ಇಳಸವಲ್ರಿ ಅವ, ಹಂಗ ಹೊತ್ಕೊಂಡ್ ಹೊಂಟಾನ ಹೊಂಟಾನ. ದೋಸ್ತ, ನನಗೆ ಎಬಸ್ಕೊಲಿ, ನನಗೆ ಬ್ಯಾಸರ ಆಗೈತಿ ಇಲ್ಲಿ. ಓ ನೋಡ್ರಿಪ್ಪ, ನಮ್ಮ ಅಂತವ್ರಿಗೆ ಎಬಸ್ಕೊ ಅಂದ್ರೆ ಎಬಸ್ಕೊಳಂಗಿಲ್ರಿ ಇವ್ರು. ಇಲ್ಲಿ ಮತ್ತೆ ನೀರು ಕಾಣ್ತಾವ್ರಿ, ನೀರು ನೋಡ್ರಿ ಇಲ್ಲಿ. ಓ ಹಂಗ ಎಲ್ಲೆಲ್ಲಿ ನೀರು ಐತಿ ಎಲ್ಲೆಲ್ಲಿ ಇಲ್ಲ ಗೊತ್ತಿಲ್ರಿ. ಇಂತ್ರ ಬಂದೀವ್ರಿ, ಈಗ ಒಂದ್ ಸ್ವಲ್ಪ ಸಮಾಧಾನ ಆದಂಗ ಆತ್ರಿ. ಈಗ ಸ್ವಲ್ಪ ಹೊಲ ಗಿಲ ಕಾಣಕತ್ತೀವ್ರಿ. ಎಲ್ಲಾ ಗುಡ್ಡನ ಅದಾವ್ರಿ, ಎಮ್ಮಿ ಗಿಮ್ಮಿ ಅದಾವ ನೋಡ್ರಿ ಇದು. ಈಗ ಸ್ವಲ್ಪ ಸಮಾಧಾನ ಆತ್ರಿ ನಮಗ. ಅಪ್ಪ ನೋಡ್ರಿ ಇದು. ಆದ್ರೂ ಇವ್ರು ಕೂಡ ಬರಬಾರ್ದ್ರಿ, ಬಂದು ನಾ ತಪ್ಪು ಮಾಡೀನಿ. ಸಾಕು ಸಾಕಾಗೈತ್ರಿ ನನಗ. ಅಪ್ಪ, ಇಲ್ಲಿಗೆ ನಮ್ಮ blog ಮುಗಿತೈತಿ. ಹಂಗ support ಮಾಡ್ರಿ, ಹಂಗ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಹಂಗ ನಿಮ್ಮ ಎಲ್ಲ ಫ್ರೆಂಡ್ಸ್ ಒಳಗ ತೋರಿಸಿದ video ಎಂಟರ್ಟೈನ್ಮೆಂಟ್ ಫ್ರೆಂಡ್ಸ್ ಹೆಂಗೆ ಹೆಂಗಿಲ್ಲೋ ಎಲ್ಲಾರು ನೋಡ್ಲಿ. ಇಲ್ಲಿಗೆ ನಮ್ಮ blog ಎಂಡ್. ಮತ್ತು ಮುಂದಿನ ಬ್ಲಾಗ್ನಾಗ ಸಿಗೋನು. Good bye.